ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಧಾರವಾಡದಲ್ಲಿರುವಂತಹ ಒಂದು ಧಾರವಾಡ ಪ್ರಾದೇಶಿಕ ವಿಜ್ಞಾನ ಕೇಂದ್ರ, ಇದು ಕರ್ನಾಟಕ ಯೂನಿವರ್ಸಿಟಿ ಕ್ಯಾಂಪಸ್ನಾಗ ಐತಿ. ಹನ್ನೆರಡು ಎಕರೆ ಪ್ರದೇಶದಾಗ ಇದೊಂದು ಸೈನ್ಸ್ ಒಂದು ಸೆಂಟರ್ ಮಾಡಿದ್ದಾರೆ. ಇಲ್ಲಿ ವಿಜ್ಞಾನದ ರಿಲೇಟೆಡ್ ಆದಂತಹ ಒಂದು ಏನು ವಿಷಯಗಳದಾವಲ್ಲ, ಅವನ್ನ ವಿದ್ಯಾರ್ಥಿಗಳು ತಿಳ್ಕೊಳ್ಳಿ ಅಂತ ಇದನ್ನೊಂದು ಸೆಂಟರ್ ಮಾಡಿದ್ದಾರೆ. ಇಲ್ಲಿ ವಿಜ್ಞಾನದ ವಿಷಯಗಳಾದಂಥ ಒಂದೇನು ಫಿಸಿಕ್ಸ್, ಕೆಮಿಸ್ಟ್ರಿ, ಬಯಾಲಜಿ, ಹಿಸ್ಟ್ರಿ ಮತ್ತು ಭಾರತದ ಏನು ಸಂಸ್ಕೃತಿ ಐತಲ್ಲ ಅದನ್ನು ಸಹ ತಿಳಿಸುವಂತಹ ಇಲ್ಲಿ ವಿಧವಾದಂತಹ ಒಂದು ಎಲ್ಲ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡಿ ಅದರದ್ದೊಂದು ಮ್ಯೂಸಿಯಂ ಟೈಪ್ ಸೈನ್ಸ್ ಸೆಂಟರ್ ಮಾಡಿದ್ದಾರೆ. ಎಂಟ್ರೆನ್ಸ್ ಇಲ್ಲೇ ರೈಲ್ವೆ ಗೇಟ್ ದಾಟಿ ಬಂದ ತಕ್ಷಣ ಇತ್ತು. ಈಗ ಇಲ್ಲಿ ಕನ್ಸ್ಟ್ರಕ್ಷನ್ ನಡೆಯೋದ್ರಿಂದ ಆಚೆ ಕಡೆ ಹಿಂದ್ಗಡೆ ಅಂತ ಎಂಟ್ರೆನ್ಸ್ ಮಾಡಿದಾರ. ಈಗ ನಾ ಬಂದೇನಲ್ಲ, ಇಲ್ಲಿಂತ್ರ ನಾ ಒಳಗೆ ಹೋಗಿ ನಿಮ್ಗೆ ಏನು ಅನ್ನೋದನ್ನ ತೋರಿಸ್ತೇನೆ ಬರ್ರಿ. ನಾ ಈಗ ಒಳಗೆ ಹೋಗ್ತೇನೆ ಸೈನ್ಸ್ ಸೆಂಟರ್ನ್ಯಾಗ. ನಿಮ್ಗೆ ಮೂವತ್ತು ರೂಪಾಯಿ ಒಳಗೆ ಹೋಗಾಕ ಟಿಕೆಟ್ ಇರ್ತೈತಿ. ಇದಕ್ಕೆ ತರ್ಟಿ ರುಪೀಸ್ ಕೊಟ್ಟ ಒಳಗೆ ಹೋಗಿ ನೋಡ್ಬೋದು. ಬಂದ ತಕ್ಷಣ ಇಲ್ಲಿ ನಮ್ಮ ವಿಜ್ಞಾನ ಮತ್ತು ತಂತ್ರಜ್ಞಾನ ಪರಂಪರೆ ಅಂತ ಐತಿ, ಒಂದು ಮ್ಯೂಸಿಯಂ ಸ್ಟಾರ್ಟ್ ಆಕೈತಿ. ಮೊದ್ಲಿನ ಕಾಲದಾಗ ಅವ್ರದ್ದು ಒಂದು ಸರ್ಜರಿ ಮಾಡೋದು ಏನ ಋಷಿಗಳು ಏನಿದ್ರಲ್ಲ ಅವ್ರು ಸರ್ಜರಿ ಮಾಡೋದನ್ನ ಪ್ರೊಸೀಜರ್ ಹೆಂಗ ಅನ್ನೋದನ್ನ ತೋರಿಸಿದಾರ. ಅವಾಗಿನ ಕಾಲದಾಗ ಅವ್ರಿಗೆ ಸರ್ಜರಿ ಮಾಡೋದು ಗೊತ್ತಿತ್ತಂತ. ಇಲ್ಲಿ ನೋಡ್ರಿ, ಸರ್ಜಿಕಲ್ ಏನ್ ಐಟಮ್ಸ್ ಇದ್ವಲ್ಲ ಈ ತರ ಇದ್ದು, ಈ ತರ ಎಕ್ವಿಪ್ಮೆಂಟ್ಸ್ ಯೂಸ್ ಮಾಡಿ ಅವ್ರು ಸರ್ಜರಿಗಳನ್ನ ಮಾಡ್ತಿದ್ರು ಮೊದ್ಲು. ಇಲ್ಲಿ ನೋಡ್ರಿ, ಏನ ದೇವಾನು ದೇವತೆಗಳಿದಾರಲ್ಲ, ಆ ಅಶ್ವಿನಿ ದೇವತೆಗಳ ಅವ್ರದ್ದೊಂದು ಆ ಇದನ್ನ ಫ್ಯಾಮಿಲಿ ಟ್ರೀನ ಕೊಟ್ಟಿದಾರ. ಅವ್ರು ಯಾರ್ಯಾರಿಗೆ ಯಾರ್ಯಾರು ರಿಲೇಟೆಡ್ ಅದಾರ ಅಂತ ಹೇಳಿ. ಅಂದ್ರೆ ಹಿಂದೂಯಿಸಮ್ನ್ಯಾಗ ಈಗ ನಮ್ಮ ಹೆಲ್ತಿಗೂ ಒಂದು ದೇವತೆಗಳಿರ್ತಾರ. ಅಶ್ವಿನಿ ದೇವತೆಗಳಂದ್ರೆ ಅವ್ರ ಆರೋಗ್ಯವನ್ನು ದಯಪಾಲಿಸೋ ದೇವತೆಗಳಂತ ಒಂದು ಪ್ರತೀತಿ ಐತಿ. ಇಲ್ಲಿ ನೋಡ್ರಿ, ಗಿಡ ಮೂಲಿಕೆಗಳಿಂದ ಔಷಧಿಯನ್ನು ತಯಾರಿಸೋ ಪ್ರೊಸೆಸ್ ಕೊಟ್ಟಿದ್ದಾರೆ. ನಾಗರಿಕತೆಗಳು ಏನಿದ್ವಲ್ಲ ಅವಕ್ರದ್ದ ಉತ್ಖನನ ಆರ್ಕಾಲಜಿಕಲ್ ಏನ್ ಸರ್ವೆ ಮಾಡಿರ್ತಾರಲ್ಲ ಅದರದ್ದು ಎವಿಡೆನ್ಸ್ ಸಿಕ್ಕಿದ್ದನ್ನ ಹಾಕಿದ್ದಾರೆ. ಇಲ್ಲಿ ನೋಡ್ರಿ, ಬೆಂಕಿಂತ ಏನ ಮೆಟಲ್ ಕರಗಿಸಿ ಆಯುಧಗಳನ್ನ ತಯಾರಿಸಿದ. ಇಲ್ಲಿ ನೋಡ್ರಿ, ಸೋಡ್ ತಯಾರಿಸೋದನ್ನ ಕಲತ ಕುಲ್ಮೆನ್ಯಾಗ ಆ ಮೆಟಲ್ ಅನ್ನ ಕರಗಿಸಿ.
ನೆಕ್ಸ್ಟ್ ಮ್ಯೂಸಿಕ್ ಇನ್ಸ್ಟ್ರೂಮೆಂಟ್ಸ್ ಐತಿ. ಏ ನಮ್ದು ಹಿಂದೂಸ್ತಾನಿ ಮ್ಯೂಸಿಕ್ದ ಏನು ಎಕ್ವಿಪ್ಮೆಂಟ್ಸ್ ಇದ್ವಲ್ಲ, ತಬಲಾ, ಸಿತಾರ್ ಇವುಗಳನ್ನೆಲ್ಲ ಇಲ್ಲಿ ಕೊಟ್ಟಿದ್ದಾರೆ. ಇಲ್ಲಿ ನೋಡ್ರಿ, ಕೃಷ್ಣ ಕೊಳಲು ಊದೋದೈತಿ, ಅಂದ್ರ ಏನ್ ಡಮರು ಐತಿ, ಒಂದ್ ಶಿವಂದ ಕೊಳಲ್ ಐತಿ, ತಾಳ ಅದಾವ. ಇಲ್ಲಿ ಐತಿ ನೋಡ್ರಿ ಸಿತಾರ್, ತಂಬೂರಿ ಐತಿ. ಇದ ನಾರದ ಮುನಿಗಳ ಬಾರಿಸ್ತಿರ್ತಾರಲ್ಲ ತಂಬೂರಿ, ಅದ ನೋಡ್ರಿ. ಸ್ವಲ್ಪ ಮಿಡಲ್ ಸಿವಿಲೈಸೇಷನ್ನಾಗ ಕಾಯಿನ್ಸ್ ಅನ್ನ ಕರೆನ್ಸಿ ರೂಪದಾಗ ಉಪಯೋಗಿಸಕ್ ಚಾಲೂ ಮಾಡಿದಲ್ಲ, ಅಲ್ಲಿಂದ ಇದೆ. ಈ ಕಂಪ್ಯೂಟರ್ನಾಗ ಫಿಲ್ಮ್ ತೋರ್ಸತೈತಿ. ಈ ಫಾರಿನರ್ಸ್ ಏನ ವಿಸಿಟ್ ಮಾಡಿ ರಿಸರ್ಚ್ ಮಾಡಿದ್ರಲ್ಲ ಅದ. ಸೂರ್ಯ ಟೆಂಪಲ್ ಏನೈತಲ್ಲ, ಸನ್ ಗಾಡ್, ಆ ಸೂರ್ಯ ಮಂದಿರದೊಂದು ಸ್ಟ್ಯಾಚು ಐತಿ ಇಲ್ಲಿ. ಕೋನಾರ್ಕ್ ಕೋನಾರ್ಕ್ ಚಕ್ರ ಏನೈತಲ್ಲ ಸೂರ್ಯ ಮಂದಿರದ, ಅದರದೊಂದು replica. Indus Valley civilization, Harappa, Mohenjodaro ಇವೆಲ್ಲ ಯಾವ ರೀತಿ ಬದುಕಿದ್ರ ಮತ್ತು ಅವ್ರು ಏನೇನು ಯೂಸ್ ಮಾಡ್ತಿದ್ರ, ಅವ್ರ ಅವ್ರದ್ದು ಅವ್ರಿಗೆ ಮ್ಯಾಥ್ಸ್, ಸೈನ್ಸ್ ಮತ್ತು ಫಿಸಿಕ್ಸ್, ಕೆಮಿಸ್ಟ್ರಿ ಇವ್ರ ಬಗ್ಗೆ ಯಾವ ರೀತಿ ನಾಲೆಜ್ ಇತ್ತು ಅನ್ನೋದನ್ನ ಇದು ಭಾಳ ಚೆನ್ನಾಗಿ ತೋರಿಸ್ಕೊಡ್ತೈತಿ. ಹಿಂಗಾಗಿ ಒಂದು ಇದೊಂದು ವಿದ್ಯಾರ್ಥಿಗಳಿಗೆ ಒಂದು ವರ್ತಾದ ಪ್ರಾಜೆಕ್ಟ್ ಆಗೈತಿ. ಅವ್ರು ಬಂದು ನೋಡಿ ಭಾಳ ವಿಷಯಗಳನ್ನು ತಿಳ್ಕೊಂಡು ಹೋಗ್ಬೋದು ಇಲ್ಲಿಂತ್ರ. ಮತ್ತು ಟಿಕೆಟನು ರೀಸನೇಬಲ್ ಐತಿ, ತರ್ಟಿ ರುಪೀಸ್. ಮತ್ತು ಇಲ್ಲಿ ಸ್ಟೂಡೆಂಟ್ಗಳು ಬರ್ತಾರಲ್ಲ, ಅವ್ರು ಬಲ್ಕ್ ಸ್ಕೂಲ್ ಕಾಲೇಜಸ್ ಬರ್ತಾರೆ. ಹಿಂಗಾಗಿ ಅವ್ರಿಗೆ ಬಹುಶಃ ಟೆನ್ ರುಪೀಸ್ ಹಿಂಗದು ಸ್ಕೂಲ್ ವತಿಯಿಂದ ತಗೋಬೋದು ಅನಿಸ್ತೈತಿ. ಆ ಥರ ಕನ್ಸೆಷನ್ ಇರ್ಬೋದು ಅವ್ರಿಗೆ. ಚಲೋ ಪ್ರಾಜೆಕ್ಟ್ ಐತಿ. ಈ ಥರ ಮೆಜರ್ಮೆಂಟ್ ಮಾಡ್ತೀವಲ್ಲ, two fifty gram, hundred gram, fifty grams ಅಂತ ಹಿಂಗೆ ಆ ಮೆಜರ್ಮೆಂಟನ್ನು ಏನೋ ಅಂತ ಕಂಡು ಹಿಡಿದಿದ್ರಲ್ಲ, ಇಲ್ಲಿ ನೋಡ್ರಿ ಇವ್ರ ಮೆಜರ್ಮೆಂಟ್ ಮಾಡತ್ತಾರ. ಏನದಾವಲ್ಲ ಇವು ಮುತ್ತು, ಹವಳ, ಈ ಥರ ಐಟಮ್ಸ್ಗಳನ್ನು ಮೆಜರ್ಮೆಂಟ್ ಮಾಡಿ ಮಾರತ್ತಾರ. ಎಲ್ಲ ಇಂಡಸ್ ವ್ಯಾಲಿ ಸಿವಿಲೈಸೇಷನ್ ಅಂತ. ಆ ಬಹುಶಃ ಇವ್ರು ಇಂಡಸ್ ವ್ಯಾಲಿ ಸಿವಿಲೈಸೇಷನ್ ಜನ ಏನದಾರಲ್ಲ, ಇವರ ನಮ್ಮ ಪೂರ್ವಜರ. ಸಿಂಧೂ ನದಿ ಹರಿತಿತ್ತಲ್ಲ, ಆ ಸಿಂಧೂ ನದಿ ತಟದಾಗಿದ್ದವರೆಲ್ಲ ಇಂಡಸ್ ವ್ಯಾಲಿ ಸಿವಿಲೈಸೇಷನ್ ಜನ. ಅಲ್ಲಿಂದ ಆ ಆ ಸಿವಿಲೈಸೇಷನ್ ಜನರ ಮೇಲೆ ನಮ್ಮ ಹೆಸರು ಬಂದೈತಿ. ಇದ ಸಿಂಧು ಸಿಂಧು ಹೋಗಿ ಪರ್ಷಿಯನ್ಸ್ ಏನಂತ ಕರೆದ್ರ ಅವ್ರದ್ದು ಪರ್ಷಿಯನ್ ಭಾಷೆನಾಗ ಎಸ್ ಇರಂಗಿಲ್ಲ, ಅವ್ರದ್ದು ಹೆಚ್ಚ ಇರ್ತೈತಿ. ಹಿಂಗಾಗಿ ಅವರು ಸಿಂಧು ಸಿಂಧು ಹೋಗಿ ಹಿಂದೂ ಆಗ್ಬಿಡ್ತದ. ಅವ್ರು ಹಿಂದೂ ಹಿಂದೂ ಅಂತ ಕರೆದ್ರಲ್ಲ, ಹಿಂಗಾಗಿ ಹಿಂದೂ ಅನ್ನೋ ಭಾರತಕ್ಕೆ ಒಂದು ಹಿಂದೂ ಹಿಂದೂಸ್ತಾನ ಅಂದ್ರೆ ಸಿಂಧು ಹಿಂದೂಗಳಿರೋ ಒಂದು ಜಾಗ ಹಿಂದೂಸ್ತಾನ ಅಂತ ಹೇಳಿ ಅವ್ರು ಕರೆದ್ರೆ ಹಿಂಗಾಗಿ ಹಿಂದೂಸ್ತಾನ ಅಂತ. ಎಷ್ಟು ನಾಲೆಜ್ ಇತ್ತಂದ್ರೆ ಇವ್ರ ಲೈಫ್ ಸ್ಟೈಲ್ ಹೆಂಗಿತ್ತು ನೋಡ್ರಿ, ಅವ್ರ ಯಾವ ಥರ ಆಭರಣಗಳನ್ನ ಧರಿಸಿದ್ದಾರೆ.
ಇಲ್ಲಿ ನೋಡ್ರಿ, ಅವ್ರ ಮಡಿಕೆ ತಯಾರಿಸ್ತಿದ್ರ. ಅವ್ರಿಗೆ ಅಡ್ಗೆ ಮಾಡೋದ್ರಾಗೆಲ್ಲ ವಿಧ ವಿಧ ಕಲೆ ಗೊತ್ತಿತ್ತು. ಅವ್ರ ಮನಿಗಳ ಗಟರ್ ಸಿಸ್ಟಮ್, ಹೈಜೆನಿಕ್ ಮತ್ತು ಅವ್ರಿಗೆ ಮೆಡಿಸಿನ್ಸ್ ಇದ್ರ ಬಗ್ಗೆ ಗೊತ್ತಿತ್ತು. ಮತ್ತು ಪ್ರಾಣಿಗಳನ್ನ ಅವರು ಸಾಕ್ತಿದ್ರ. ಮಾಡರ್ನ್ ಸಿವಿಲೈಸೇಷನ್ ಗತೆ ಅವ್ರದ್ದು ನಮ್ಗಿಂತ ಬೆಟರ್ ಲೈಫ್ ಸ್ಟೈಲ್ ಇತ್ತು. ಭಾಳ ಚಂದಾಗೆ ಜೀವಿಸಿದ್ರು ಅವರು. The world's first town ಪ್ಲಾ planners ಅಂತ ಅಂದ್ರೆ ಈಗ ನಾವೇನ ಅಪಾರ್ಟ್ಮೆಂಟ್, ಒಂದು ಕಾಲೋನಿ, ಈಗ ಏರಿಯಾ ಅಂತ ಹೇಳ್ತೇವಲ್ಲ, ಇದನ್ನ ಅವ್ರು ಅವಾಗ ಮಾಡಿ ಕೈ ಬಿಟ್ಟಿದ್ದಾರೆ. ಇಲ್ಲಿ ನೋಡ್ರಿ, ಆರ್ಕಾಲಜಿಕಲ್ ಏನ್ ಸರ್ವೆ ಮಾಡಿದ್ಮೇಲೆ ಅಲ್ಲಿ ಎವಿಡೆನ್ಸ್ ಸಿಕ್ಕಾವಲ್ಲ, ಫುಲ್ ಅವ್ರದ್ದು ಮಾಡರ್ನ್ ಆಗಿ ಇದ್ದಂತಹ ಒಂದು ಸಿಟಿನ ಬಿಲ್ಟ್ ಮಾಡಿದ್ರು ಅವ್ರು ಅವಾಗಿನ ಕಾಲಕ್ಕೆ. ಆ ಥರ ಎವಿಡೆನ್ಸ್ ಸಿಕ್ಕಿದಾವ. ಅವ್ರ ಚಕ್ರದ ಬಗ್ಗೆ ಗೊತ್ತಿತ್ತು, ಟ್ರಾನ್ಸ್ಪೋರ್ಟೇಷನ್, ಕಾಯಿನ್ಸ್ ನಡೀತಿದ್ವು ಅವಾಗ. ಅದು ಗೋಲ್ಡ್ ಕಾಯಿನ್ಸ್ ನೋಡ್ರಿ. ಗೋಲ್ಡ್ ಅಂದ್ರೆ ಅಷ್ಟೇ ಅವ್ರಿಗೆ ಭಾಳ ಏನೇ ದೊಡ್ಡ ವಿಷಯನ ಆಗಿರ್ಕಿಲ್ಲ. ಈ ಗೋಲ್ಡ್ ಅಂದ್ರೆ ಎಲ್ಲಾರು ಭಾಳ ಬಾಯ್ ಬಿಡ್ತೇವೆ ನಾವು. ಕುಂಬಾರ ಮಡಿಕೆ ತಯಾರಿಸತ್ತಾರ, ಅದು ಸಹ ಗೊತ್ತಿತ್ತು ಅವ್ರಿಗೆ ಮಡಿಕೆ ತಯಾರಿಸೋದು. ಇಲ್ಲಿ ನೋಡ್ರಿ, ಟೆಕ್ಸ್ಟೈಲ್ ಬಿಸ್ನೆಸ್ ಅಂತಾರಲ್ಲ, ರೇಷ್ಮೆ ದಾರ ಅಂತ ತೆಗೆದ ರೇಷ್ಮೆ ಹತ್ರ ಬಟ್ಟೆ ನೇಯೋದು ಗೊತ್ತಿತ್ತು ಅವ್ರಿಗೆ. ನೋಡ್ರಿ, ಬಟ್ಟೆ ನೇಯತ್ತಾರ ಅವ್ರು. ಪಂಚಭೂತಗಳು, ಸೌಂಡ್ ಸಿಸ್ಟಮ್ ಬಗ್ಗೆ ಐತಿ. ಇಲ್ಲಿ ನೋಡ್ರಿ, ಮ್ಯಾಥಮೆಟಿಕ್ಸ್ ಥಿಯರಮ್ಗಳು ಅದಾವ. ಬ್ರಹ್ಮಚಕ್ರಗಳ ಬಗ್ಗೆ ಜ್ಞಾನ ಐತಿ ಇಲ್ಲಿ. ಇಷ್ಟು ಡೆಪ್ತ್ ನಾಲೆಡ್ಜ್ ಇಲ್ಲಿ ಕೊಟ್ಟಿದಾರಂತಂದ್ರ ನೀವು ನೋಡಿದ್ರು ನಿಮ್ಗೆ ತಿಳ್ಕೊಬೇಕಂದ್ರ ಮನಿಗೆ ಹೋಗಿ ನೀವು ಗೂಗಲ್ನಾಗ ರಿಸರ್ಚ್ ಮಾಡಿ ಅದನ್ನ ತಿಳ್ಕೊಬೇಕಾಕೈತಿ. ಇಲ್ಲಿ ನೋಡ್ರಿ, Rasashala ancient Indian chemical lab. ಹಾ ನೋಡ್ರಿ, ಕೆಮಿಕಲ್ ಲ್ಯಾಬ್ ನಡೆಸಿದಾರೆ ಇವ್ರು ಇಲ್ಲೇ ಋಷಿಗಳ. ಏನೊಂದು ಈಗಿನ ಕೆಮಿಕಲ್ ಇಂತ್ರ ಔಷಧಿ ತಯಾರಿಸ್ತಾರಲ್ಲ ಫಾರ್ಮಾಸ್ಯೂಟಿಕಲ್ ಕಂಪ್ನಿಗಳು, ಆ ರೀತಿ ಇವ್ರು ಗಿಡಮೂಲಿಕೆಗಳನ್ನ ಮತ್ತು ಇವನ್ನೆಲ್ಲ ತಗೊಂಡ ಔಷಧಿಗಳನ್ನ ತಯಾರಿಸಿ ಟ್ರೀಟ್ ಮಾಡ್ತಿದ್ರ. ನೋಡ್ರಿ, ಗೊಂಬೆ ಎಷ್ಟು ನ್ಯಾಚುರಲ್ ಅದಾವಲ್ಲ, ರಿಯಲ್ ಅಂತ ಅನಿಸ್ತೈತಿ. ನೋಡಿದ್ರೆ ಯಾರೋ ನಿಂತಾರಪ್ಪ ಒರಿಜಿನಲ್ ಆಗಿ ಅನ್ನೋಂತೆ. ಆ ರಾಕ್ ಗಾರ್ಡನ್ಗೆ ಹೋಗಿದ್ವಲ್ಲ, ಅದೇ ತರ ಐತಿ ಇದು ಸೇಮ್. ನಾವು ರಾಕ್ ಗಾರ್ಡನಿಗೆ ಹೋಗಿದ್ವಿ ಹಿಂದೆ, ಎಲ್ಲೇ ಸಂಗೊಳ್ಳಿನಾಗ ಐತಲ್ಲ ಅಲ್ಲೇ. ಅದ್ರದ್ದು ಒಂದು ಪಿನ್ ಇದ್ರಾಗ ನಾನು ಹಾಕಿರ್ತೀನಿ, ನೀವು ನೋಡ್ಬೋದು ಆ ವಿಡಿಯೋನು ರಾಕ್ ಗಾರ್ಡನ್ ಅದ. ಈ ಪಿಂಗಾಣಿ ಮತ್ತು ವ್ಯಾಕ್ಸಿನ್ದ ಏನ್ ಇವನ್ ಮಾಡ್ತಾರಲ್ಲ ಮೂರ್ತಿಗಳನ್ನ ಮತ್ತ ಆ ವಸ್ತುಗಳನ್ನ. ಅದ್ರದ್ ಬಗ್ಗೆ ನಾಲೆಡ್ಜ್ ಇತ್ತಂತ ಅವ್ರಿಗೆ, ಅದನ್ನು ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ. ಅಲ್ಲಿ ವಿಡಿಯೋನ್ಯಾಗ ನೀವು ನೋಡ್ಬೋದ. ವ್ಯಾಕ್ಸಿಂಗ್ ಮಾಡತ್ತಾರ ಇದಕ್ಕ ಒಂದು ಮೂರ್ತಿಗೆ, ಮೆಟಲ್ ಮೂರ್ತಿಗೆ ಒಂದ್ ಗೋಲ್ಡನ್ ಸಿಲ್ವರ್ ಟೈಪ್.